ಗೈಸ್, ಎಲ್ಲರಿಗೂ ನಮಸ್ಕಾರ. ಈಗ ಬೆಳಗ್ಗೆನೆ ಎದ್ಬಿಟ್ಟು ನಾವು ಅಲ್ತಿಕ್ಕೆ ಹೋಮ್ವರ್ಕ್ ಬರ್ಕೊಂಡು ಕುಂತಿದ್ದೆ. ಇಲ್ಲಿ ಕಾಲೇಜ್ನೆಲ್ಲ ಹಂಗೆ ವಿಡಿಯೋ ಮಾಡಿಕೊಂಡು ಮುದ್ದೆ ತಿನ್ನೋಕಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗೈಸ್, ಇಲ್ಲಿ ನೋಡಿ, ನಾವು ರೊಟ್ಟಿ ಮಾಡ್ಸ್ಕೊಳಕ್ಕಂತ ಬಂದಿದ್ದೀನಿ. ಇಲ್ಲಿ ನಮ್ಮ ಅಣ್ಣ ಓದ್ತಾ ಇದ್ದಾನೆ ನೋಡಿ. ರೊಟ್ಟಿ ಮಾಡ್ತಾ ಇದ್ದಾರೆ ಗೈಸ್. ಈಗ ನಾವೊಂದು ರೊಟ್ಟಿ ಮಾಡ್ಸೋಣ. ಗೈಸ್, ಈಗ ನಾವು ಬೆಲ್ಲದ ಮುದ್ದೆ ಮಾಡ್ಸ್ಕೊಳಕ್ಕಂತ ಬೆಲ್ಲ ಕೊಟ್ಟಿದ್ದೀನಿ ನೋಡಿ. ಬನ್ನಿ ಬೆಲ್ಲದ ಮುದ್ದೆ ಮಾಡ್ಸೋಣ. ಗೈಸ್ ನೋಡಿ, ಆಗಲೇ ಸಜ್ಜೆ ರೊಟ್ಟಿನ ಸುಟ್ಟಾರೆ ನೋಡಿ. ಇಡೀ ಪುಟ್ಟಿನ ತುಂಬೇ ಬಿಟ್ಟಿದೆ ಗೈಸ್. ಈಗ ಜೋಳದ ರೊಟ್ಟಿ ಸುಡ್ತಾ ಇದ್ದಾರೆ. ಜೋಳದ ರೊಟ್ಟಿ ಸುಟ್ಟು ಇದ್ರಲ್ಲಿ ಹಾಕ್ತಾ ಇದ್ದಾರೆ. ಮುಂಜಾನೆ ಪಲ್ಯದಲ್ಲಿ ಉಣಕ್ಕೆ ಮಸ್ತ್ ಇರುತ್ತೆ ಗೈಸ್. ಗೈಸ್, ಇನ್ನ ಮುದ್ದೆ ಮಾಡೋಕ್ಕೆ ಭಾಳ ಹೊತ್ತಾಗುತ್ತೆ, ಒಂದು ಸ್ವಲ್ಪ ಅಡ್ಡಾಡ್ಕೊಂಬರೋಣ ಬನ್ನಿ. ಗೈಸ್, ಇಲ್ಲಿ ಟರ್ಕಿ ಕೋಳಿನ ತೋರಿಸ್ತೀನಿ ಬನ್ನಿ. ಗೈಸ್, ಟರ್ಕಿ ಕೋಳಿ ಒಂದಿಷ್ಟು ಮರ್ಯಾದಿದ್ದಾವೆ, ಅದನ್ನ ಆಮೇಲೆ ತೋರಿಸ್ತೀನಿ. ಈಗ ಅವು ನಿದ್ದೆ ಮಾಡ್ತಾ ಇದ್ದಾವೆ. ಗೈಸ್, ಹಾಗೆ ಹೇಳೋದು ಮರ್ತಿದ್ದೆ, ಈ ತಿಂಗಳು 24, 25ಕ್ಕೆ ನಮ್ಮೂರು ಜಾತ್ರೆ ಇದೆ ಗೈಸ್. ನೀವೆಲ್ಲರೂ ಬರ್ಬೇಕು ಗೈಸ್. ಇಲ್ಲಿಗೆ ಜಾತ್ರೆಗಾಗಿ ಶಾಂತಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ ನೋಡಿ ಗೈಸ್. ಇಲ್ಲಿ ನೋಡಿ, ಈಗ ಮುದ್ದೆ ಮಾಡ್ಸ್ಕೊಂತ ಇದೀನಿ ನಾನು. ಗೈಸ್, ನನ್ನ ರೊಟ್ಟಿ ನೋಡಿ ಹಂಚಿನ ಮೇಲೆ ಬೆಂತ ಇದೆ. ಗೈಸ್, ಮುದ್ದೆ ಮಾಡ್ಸ್ಕೊಂಡಿದ್ದಾಯ್ತು. ಈಗ ಹೊಲ ಸುತ್ತಾಡ್ಕೊಂಬರೋಣ ಬನ್ನಿ. ಮಸ್ತಿದೆ ಗೈಸ್.
ಇದು ನೋಡಿ ಚಳಂಬ್ರಿಕಾಯಿ ಬಳ್ಳಿ ಎಷ್ಟಾಗಲ ಅರಳಿದೆ ನೋಡಿ ಗಾಯ್ಸ್. ಮೆಂತೆ ಪಲ್ಯ ಇದೆ ನೋಡಿ ಗಾಯ್ಸ್. ಗಾಯ್ಸ್, ಇದು ನೋಡಿ ಸೋರೆಕಾಯಿ ಬಳ್ಳಿ. ಇದು ಮೊನ್ನೆನೆ ಪಲ್ಯ ಮಾಡ್ಕೊಂಡು ತಿಂದಿದ್ದೀವಿ, ಮಸ್ತ್ ಇದೆ ಗಾಯ್ಸ್. ಇಲ್ಲಿ ಗೆಜ್ರಿ ಗಿಡ ಅಂತ ತೋರಿಸ್ತೀವಿ ಬನ್ನಿ ಗಾಯ್ಸ್. ನೋಡಿ, ಇಲ್ಲೆಲ್ಲ ಲೈನ್ ನಾಡಿಸ್ಬಿಟ್ಟಿದ್ವಿ. ಕಡಲೆ ನೋಡಿ ಗಾಯ್ಸ್ ಹೆಂಗಾಗಿದೆ. ಗೈಸ್, ಈ ವಿಡಿಯೋ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿಬೇಡಿ ಗೈಸ್.